ಒಂದು ಸಹಾಯವಾಣಿ ಮಾಡಿದೀವಿ. ಎಲ್ಲೇ ಯಾವುದೇ ಮೂಲೆಯಲ್ಲಿ ಆ ಯಾವುದೇ ಹುಡುಗಿ ಯಾರಿಂದಲೇ ತೊಂದರೆ ಆದ್ರೆ ನಮ್ಮ ಸಹಾಯವಾಣಿ ನಿಮ್ಮ ಜೊತೆಗಿದೆ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ವಿ ನಾವು. ನಮಗೆಲ್ಲರಿಗೂ ಆಶ್ಚರ್ಯ ಆಘಾತಕರವಾದಂತಹ ಸಹಾಯವಾಣಿ ಬಿಡುಗಡೆಯ ಐದು ಆರು ದಿನದಲ್ಲೇ ಸಾವಿರಕ್ಕೂ ಹೆಚ್ಚು ಕರೆಗಳು ಬಂತು. ಕೆಲವೊಂದು ಧಮಕಿಗಳು, ಕೆಲವೊಂದು ಅಪ್ರಿಸಿಯೇಷನ್, ಕೆಲವೊಂದು ನಮ್ಮ ಮಗಳು ಹೋಗಿದ್ದಾಳೆ, ನನ್ನ ಅಕ್ಕ ಹೋಗಿದ್ದಾಳೆ, ನನ್ನ ತಂಗಿ ಹೋಗಿದ್ದಾಳೆ, ಕೇರಳಕ್ಕೆ ತಗೊಂಡು ಹೋಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟಾಯ್ತು, ಇನ್ನೂ ಬಂದಿಲ್ಲ. ಅಳತಾ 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 ಆ ದುಃಖ ನೋವಿನಿಂದ ಆ ಕರೆಗಳ ಬಂದಂತ ಇವತ್ತು ಸಾವಿರಕ್ಕೂ ಹೆಚ್ಚು ಕರೆಗಳ ಬಂತು. ಅದರಲ್ಲಿ ಫಾರ್ಟಿ ಪರ್ಸೆಂಟ್ ನಾವು ನಮ್ಮ ಕಾರ್ಯಕರ್ತರು ಹುಡುಗಿಯರನ್ನು ವಾಪಸ್ ತಂದ್ರು. ಸಹಾಯವಾಣಿ ಸಕ್ಸಸ್ ಆಯ್ತು. ಔಟ್ ಆಫ್ ಸ್ಟೇಟ್ ನಿಂದ ಬರ್ತಾ ಇದ್ದಾವೆ, ಆಂಧ್ರದಿಂದ ಕಾಲ್ಗಳು ಬರ್ತಾ ಇದೆ, ಮಹಾರಾಷ್ಟ್ರದಿಂದ ವಿಶೇಷವಾಗಿ ಕಾಲ್ಗಳು ಬರ್ತಾ ಇದ್ದಾವೆ, ದೆಹಲಿಯಿಂದ ಬರ್ತಾ ಇದ್ದಾವೆ. ಹಮಾರೆ ಲಡ್ಕಿ ಗೈ ಹೈ ಕಹಾ ಕಂಪ್ಲೇಂಟ್ ಇದೆಲ್ಲ ಮಾಲೂಮ್ ನಹಿ ಹೈ ಅಂತ ಹೇಳಿ ದೆಹಲಿಯಿಂದ ಫೋನ್ಗಳು ಬರ್ತಾ ಇದ್ದಾವೆ. ಅಂದ್ರೆ ಸಹಾಯವಾಣಿಯ ಸಾರ್ಥಕತೆ ಆಯಿತು ಅಂತ ಅನ್ನೋದಕ್ಕೆ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತಿಗೂ ಕರೆಗಳ ಬರ್ತಾ ಇದ್ದಾವೆ. ಪೊಲೀಸರಿಗೆ ಕರೆ ಹೋಗ್ಲಿಕ್ಕಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕರೆ ಹೋಗ್ಲಿಕ್ಕಿಲ್ಲ, ಅವರಿಗೆ ಕಂಪ್ಲೇಂಟ್ ಹೋಗ್ಲಿಕ್ಕಿಲ್ಲ. ಆದ್ರೆ ನಮಗೆ ಕರೆಗಳು ಬರ್ತಾ ಇದೆ. ಯಾಕೆ? ವಿಶ್ವಾಸ ಇದೆ, ನಾವು ನಿಶ್ಚಿತವಾಗಿ ಅವರನ್ನ ಕರ್ಕೊಂಡು ಬರ್ತೀವಿ, ವಾಪಸ್ ಮನೆಗೆ ತಲುಪಿಸ್ತೇವೆ ಅನ್ನೋ ವಿಶ್ವಾಸದಿಂದ ನಮಗ್ ಕರೆ ಬರ್ತಾ ಇದೆ. ಕರ್ನಾಟಕದಲ್ಲಿ ಮೂರು ಪೊಲೀಸ್ ಆಫೀಸರ್ಗಳ ಮಗಳೇ ಅಪಹರಣ ಆದಂತಹ ಸಮಯದಲ್ಲಿ ಅವರು ಪೊಲೀಸ್ ಆಫೀಸರ್, ಅವರೇ ಬಂದು ತರ್ಬೋದು, ಅವರಿಗೆ ಗೊತ್ತಿದೆ. ಆದ್ರೆ ಅವರು ಮೂರೂ ಪೊಲೀಸ್ ಆಫೀಸರ್ಗಳು ಬಂದಿದ್ದು ಎಲ್ಲಿ ಅಂತಂದ್ರೆ ಶ್ರೀರಾಮ ಸೇನೆ ಆಫೀಸಿಗೆ ಬಂದು ಹೇಳಿದ್ರು. ಯಾಕೆ ಅಂತಂದು ನಾನು ನಾನು ಕೇಳಿದೆ, ಯಾಕ್ರಿ ಏನ್ರಿ ಇದು, ನೀವು ನೀವು ನಮಗೆ ನಾವೇ ನಿಮ್ ಕಡೆ ಬರಬೇಕು, ನೀವೇ ನಮ್ ಕಡೆ ಬರ್ತಾ ಇದ್ರಲ್ಲ ಅಂತ ಹೇಳಿದಾಗ ಕಾನೂನು ಏನಿದೆ ಅಂತ ಅನ್ನೋದು ನನಗೆ ಗೊತ್ತು ಅಂತ ಹೇಳಿದ್ರು. ನಿಮಗೆ ಅದರ ಲಿಂಕ್ ಇದೆ, ನಿಮಗೆ ಅದರ ಚೇನ್ ಗೊತ್ತಿದೆ, ನಿಮಗೆ ಅದರ ಅಧ್ಯಯನ ಮಾಡಿದಿರಿ, ಅವರನ್ನ ನೀವು ತರುವಂತಹದ್ದು ನಿಮಗೆ ಗೊತ್ತು. ಆದ್ರೆ ನಮಗೆ ಕಾನೂನು ಕೈ ಕಟ್ಟಿ ಹಾಕಿದೆ. ಯಾಕೆ ಅಂತಂದ್ರೆ ಹದಿನೆಂಟು ವಯಸ್ಸು ದಾಟಿದಂತ ಹುಡುಗಿ, ಇಪ್ಪತ್ತೊಂದು ವರ್ಷ ದಾಟಿದಂತ ಹುಡುಗ ಇದ್ರೆ ಪೊಲೀಸರು, ಕಾನೂನು, ಕೋರ್ಟು ಏನೂ ಮಾಡೋಂಗಿಲ್ಲ, ಅವರಿಗೆ ಸ್ವತಂತ್ರ ಕೊಟ್ಬಿಟ್ಟಿದೆ. ಹಾಗಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟು ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ಯಾವ್ದಾದ್ರೂ ಹುಡುಗಿ ಅಪಹರಣ ಆಗಿತ್ತಂದ್ರೆ ಅದನ್ನ ವಾಪಸ್ ತರುವಂತಹ ಪ್ರಕ್ರಿಯೆ ಶ್ರೀರಾಮ ಸೇನೆ ಸಂಘಟನೆ ಮಾಡುತ್ತೆ. ಅದಕ್ಕೆ ನಾವು ನಿಮ್ಮ ಕಡೆಗೆ ಬಂದಿದ್ದೀವಿ ಅಂತ ಹೇಳಿ ಪೊಲೀಸ್ ಆಫೀಸರ್ ಹೇಳ್ತಾರೆ. ಇದು ಪರಿಸ್ಥಿತಿ. ಹಾಗಾಗಿ ಮಾತೃ ದೇವೋಭವ ಅಂತ ಹೇಳಿದಂತ ಈ ದೇಶದಲ್ಲಿ ಮಹಿಳೆಯರ ಸುರಕ್ಷತೆ, ಮಹಿಳೆಯರ ರಕ್ಷಣೆ, ಮಹಿಳೆಯರ ಬಿಂದಾಸಾಗಿ ಭಯ ಮುಕ್ತವಾಗಿ ಆಗಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದಲೇ ನಾವು ಈ ಪ್ರಕ್ರಿಯೆಯಲ್ಲಿ ವಿಶೇಷವಾಗಿ ನಾವು ತೊಡಗಿದ್ದೀವಿ. ನಮ್ಮ ಕಾರ್ಯಕರ್ತರು ಸಾಕಷ್ಟು ಕೇಸ್ಗಳನ್ನ, ಈ ಸಂಬಂಧಪಟ್ಟ ಕೇಸ್ಗಳನ್ನು ಹಾಕೊಂಡಿದ್ದಾರೆ. ಹೊಡೆದಾಟ ಆಗಿದೆ. ಮಸೀದಿ ಒಳಗಡೆ ಇದ್ದಂತ ಹಿಂದೂ ಹುಡುಗಿಯರನ್ನ ಅಲ್ಲಿ ಇರುವಂತಹ ಮುಸ್ಲಿಮರನ್ನು ಒದ್ದು ನಮ್ಮ ಹಿಂದೂ ಹುಡುಗಿಯರನ್ನು ರಕ್ಷಣೆ ಮಾಡಿದಂತಹ ಗಂಡೆಗಳಲ್ಲಿ ನಮ್ಮ ಕಾರ್ಯಕರ್ತರು ಇದ್ದಾರೆ.